ಫ್ಯಾಮಿಲಿ ಸ್ಟಾರ್ ಸಿನಿಮಾ ಬಿಡುಗಡೆಗೆ ಇನ್ನೇನು ಕೆಲವು ದಿನಗಳು ಮಾತ್ರ ಬಾಕಿ ಉಳಿದಿವೆ. ಏಪ್ರಿಲ್ ಐದರಂದು ವಿಶ್ವದಾದ್ಯಂತ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಟಾಲಿವುಡ್ ಸಿನಿಪ್ರಿಯರು ವಿಜಯ್ ದೇವರಕೊಂಡ ಹಾಗೂ ಮೃಣಾಲ್ ಠಾಕೂರ್ ಅವರ ಹೊಸ ಕಾಂಬಿನೇಷನ್ ನ ತೆರೆ ಮೇಲೆ ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಹೀಗಾಗಿ ಬಿಡುವಿಲ್ಲದೆ ಪ್ರಚಾರ ಮಾಡೋದಕ್ಕೆ ಇಡೀ ಚಿತ್ರತಂಡ ಅಖಾಡಕ್ಕಿಳಿದಿದೆ. ಸಿನಿಮಾದ ಹಾಡುಗಳೊಂದಿಗೆ ಕಿಕ್ ಕೊಡ್ತಿರೋದು ಸೀತಾರಾಮಂ ನಟಿ ಮೃಣಾಲ್ ಠಾಕೂರ್ ಹಾಗೆ ವಿಜಯ್ಗೆ ಗೀತಾ ಗೋವಿಂದಂ ಅಂತಹ ಬ್ಲಾಕ್ ಬಸ್ಟರ್ ಸಿನಿಮಾ ಕೊಟ್ಟಿದ್ದ ಪರಶುರಾಮ್ ಆಕ್ಷನ್ ಕಟ್ ಹೇಳಿರೋದು. ಈ ಮೂವರ ಕಾಂಬಿನೇಷನ್ ಬಾಕ್ಸ್ ಆಫೀಸ್ ನಲ್ಲಿ ಜಾದು ಮಾಡುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಫ್ಯಾನ್ಸ್ ಇದ್ದಾರೆ. ಆದ್ರೀಗ ಮ್ಯಾಟ್ರು ಸಿನಿಮಾದಲ್ಲ. ಫ್ಯಾಮಿಲಿ ಸ್ಟಾರ್ ಸಿನಿಮಾದ ಪ್ರಚಾರದಲ್ಲಿ ಭಾಗಿಯಾಗಿದ್ದಾಗ ವಿಜಯ್ ದೇವರಕೊಂಡ ಪತ್ರಕರ್ತರು ಕೇಳಿದ ಪ್ರಶ್ನೆಗಳು. ವಿಜಯ್ ದೇವರಕೊಂಡ ಇದೇ ವರ್ಷ ರಿಯಲ್ ಲೈಫ್ ನಲ್ಲೂ ಫ್ಯಾಮಿಲಿ ಸ್ಟಾರ್ ಆಗುವ ಸಾಧ್ಯತೆ ಇದೆಯೇ ಎಂದು ಪತ್ರಕರ್ತರು ಪ್ರಶ್ನೆ ಮಾಡಿದ್ದಾರೆ. ಆ ಪ್ರಶ್ನೆಗೆ ವಿಜಯ್ ದೇವರಕೊಂಡ ಓಪನ್ ಆಗಿ ಉತ್ತರ ಕೊಟ್ಟಿದ್ದಾರೆ. ನಾನು ಖಂಡಿತವಾಗಿಯೂ ಮದುವೆ ಆಗ್ತೇನೆ, ನನಗೂ ಮದುವೆ ಆಗ್ಬೇಕೆಂಬ ಆಸೆ ಇದೆ, ನನಗೂ ಮಕ್ಕಳು ಬೇಕು, ಆದ್ರೆ ಈ ವರ್ಷ ಖಂಡಿತ ಅಲ್ಲ ಎಂದು ಹಲವು ದಿನಗಳಿಂದ ಹಬ್ಬಿದ್ದ ಸುದ್ದಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಲವ್ ಮ್ಯಾರೇಜ್ ಆಗ್ತೀರಾ, ಅರೇಂಜ್ ಮ್ಯಾರೇಜ್ ಆಗ್ತೀರಾ ಅಂತ ಮರು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ವಿಜಯ್ ದೇವರಕೊಂಡ ಅದೊಂದು ಪ್ರೇಮ ವಿವಾಹ ಆಗಿರುತ್ತೆ ಎಂದು ಹೇಳ್ಕೊಂಡಿದ್ದಾರೆ. ಆದ್ರೂ ಆ ಹುಡುಗಿಯನ್ನ ಅಪ್ಪ ಅಮ್ಮ ಇಬ್ರು ಮೆಚ್ಚಬೇಕು, ಅವರಿಗೆ ಆ ಹುಡುಗಿ ಇಷ್ಟ ಆಗ್ಬೇಕು ಎಂದು ಹೇಳ್ಕೊಂಡಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಒಂದು ವೇಳೆ ತಮಿಳಿನಲ್ಲಿ ನೀವು ನಟಿಸುವ ಸಿನಿಮಾ ಬಂದ್ರೆ ಯಾವ ನಾಯಕಿ ಜೊತೆ ನಟಿಸ್ತೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ವಿಜಯ್ ದೇವರಕೊಂಡ ಮರು ಪ್ರಶ್ನೆ ಹಾಕಿದ್ರು. ನಿನ್ನ ಫೇವ್ರೆಟ್ ಹೀರೋಯಿನ್ ಯಾರು ಅಂತ ಕೇಳಿದ್ದಾರೆ. ಅದಕ್ಕೆ ರಶ್ಮಿಕಾ ಮಂದಣ್ಣ ಅನ್ನೋ ಉತ್ತರ ಆ ಕಡೆಯಿಂದ ಬಂದಿದೆ. ಆಗ ಸರಿ, ರಶ್ಮಿಕಾ ಜೊತೆ ಸಿನಿಮಾ ಮಾಡೋಣ ಅಂತ ಮಾತು ಕೊಟ್ರು. ವಿಜಯ್ ದೇವರಕೊಂಡ ಅವರ ಸಿನಿಮಾ ಪ್ರಚಾರ ಮಾಡ್ತಾ ಇದ್ರು ಕೂಡ ರಶ್ಮಿಕಾ ಮಂದಣ್ಣ ಹೆಸರು ಬಾರದೇ ಇರೋದಿಲ್ಲ. ವಿಜಯ್ ಜೊತೆ ರಶ್ಮಿಕಾ ಮಂದಣ್ಣರನ್ನ ತಳುಕು ಹಾಕೋದಕ್ಕೆ ಪ್ರಯತ್ನ ಪಡ್ತಾಲೇ ಇರ್ತಾರೆ ಅನ್ನೋದಕ್ಕೆ ಇದೊಂದು ನೈಜ ನಿದರ್ಶನ.